ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತ. ಇವತ್ತು ನಾವು ಇದು ಅಮೀನಗಡ ಮಾರ್ಕೆಟ್ ದೋಸ್ತರ. ದೋಸ್ತರ ನೋಡ್ತಿರ್ಬೋದು, ಇದು ಬೆಳಗಿನ ಜಾವ ನೋಡೋಸ್ತ್ರ, ಅಂದ್ರೆ 6:30 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೈತಿ ದೋಸ್ತರ. ಆಗಲೇ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗಿದೆ ದೋಸ್ತರ. ನಿಮಗೆ ಗೊತ್ತಿರ್ಬೋದು, ಇವಾಗೆಲ್ಲ ಮಳೆಗಾಲ ದೋಸ್ತರ. ಇಲ್ಲಿ ಕೂಡ 2-3 ದಿನದಿಂದ ಫುಲ್ಲು ಮಳೆ ಇದೆ ದೋಸ್ತರ. ಈ ಮಳೆಗಾಲ ಟೈಮಲ್ಲಿ ಯಾವ ಥರ ಮರಿಗಳು ಬರ್ತವೆ, ಯಾವ ಥರ ರೇಟ್ ನಡೆದಿ, ನಿಮ್ಗೆ ಎಳಗ ಮರಿಯಿಂದ ಹಿಡ್ಕೊಂಡು ದೊಡ್ಡ ಆಟದ ಮರಿವರೆಗೂ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಯಾವ ಥರ ರೇಟ್ ನಡೀತೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ ದೋಸ್ತರ. ನೀವು ಇನ್ನೂ ನಮ್ಮ ವಿಡಿಯೋ ಏನಾರ ಹೊಸ್ದಾಗಿ ಏನಾರ ನೋಡ್ತಿದ್ರ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಮಗ್ಳು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣಂತ. ದೋಸ್ತರ ನೋಡ್ರಿ, ಈಗ ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ ದೋಸ್ತರ. ಎಳಗ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ದೋಸ್ತರ. ಇಲ್ಲಿದೆ ನೋಡೋಸ್ತರ, ಇವು ಸ್ವಲ್ಪ ರೈತರ ಅನಿಸ್ತಾರ ದೋಸ್ತರ. ಇವು ಮಲಕರ ನಿಮ್ಮನ್ರಿ? ಯಾರ್ರಿ ಒಬ್ರು ನಿಮ್ಮ ಹೇಳ್ರಿ, ಒಬ್ರು ಮಾತಾಡ್ರಿ. ಯಾಕಂದ್ರೆ ಇದು ಮಾಡ್ತೀರಿ, ಹೆಂಗ ಹೇಳ್ತೀರಿ ನೀವು ಒಬ್ಬರ?
15,000 ಹಂಗೆ.
15,000 ಹಂಗ. ಅಷ್ಟೊಂದು ಎಷ್ಟು ತಿಂಗಳು ಮರಿಗಳು?
4 ತಿಂಗಳು ಅದ ರೀ.
4 ತಿಂಗಳ, ಒಟ್ಟು 4 ತಿಂಗಳ ಮ್ಯಾಗ ಅದ ನೋಡೋಸ್ದ್ರ. 4 to 5 months ಮರಿ ನೋಡೋಸ್ದ್ರಿ ಇವು ಎಲ್ಲ ನೋಡ್ತಿರ್ಬೋದು. ಸ್ವಲ್ಪ ಆಲ್ರೆಡಿ ವೇಟ್ ಬಂದಿದಾವ, ಹಂಗಾಗಿ ಸ್ವಲ್ಪ ರೇಟ್ ದುಬಾರಿ ಹೇಳತ್ತಾರ ನೋಡ್ರಿ ಮಾಲಕ್ರ. ಕೇಳ್ಯಾರ ನಾನು ಯಾರು?
3 ತನಕ ಕೇಳ್ಯಾರ.
13,000 ತನ ನೋಡೋಸ್ರಿ. ಒಂದೊಂದ್ ಮರಿ 13,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ ಇವು. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
ಇನ್ನೊಂದು ಸ್ವಲ್ಪ ಜಗ್ಗಿ ಬರೋಲ್ಲ.
ಇನ್ನೊಂದ್ ಸ್ವಲ್ಪ ಅದ್ರ ಮ್ಯಾಗ ಬಂದ್ರ ನೋಡೋಸ್ರಿ, ಇನ್ನೊಂದ್ ಸ್ವಲ್ಪ ಅದ್ರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಮಾಲಕ್ರು. ಯಾವ್ರಿ?
ಹೋಗ್ಯಾರ.
ಹೋಗ್ಯಾರಿ, ಹೋಗ್ಯಾರ ಅಂತ ನೋಡಿ. ಎಷ್ಟು ಅದ ಮರಿಗಳು?
12.
12. ಕೊಟ್ರಿನ ನೀವ ಇಷ್ಟ ಈಗ? ಕೊಟ್ರಿನ ಇವ ಇಷ್ಟ? ಇವ ಇಷ್ಟನ? ಇವ ಇಷ್ಟ ಅಂತ ನೋಡ್ರಿ, ಇನ್ನೂ ಕೊಟ್ಟಿಲ್ಲ ಅಂತ. ವ್ಯಾಪಾರ ಎಷ್ಟು ಹೇಳತ್ತೀರಿ?
15,000 ರೀ.
15,000 ನೋಡಿದ್ರಿ, ವ್ಯಾಪಾರ 15,000 ಹೇಳತ್ತಾರ ನೋಡ್ರಿ ಮಾಲಕ್ರು. ಎಲ್ಲ ಅದ ನೋಡಿದ್ರ, ಸ್ವಲ್ಪ ಫುಲ್ ರಶ್ ಐತಿ ಮಾರ್ಕೆಟಿಂಗ್. ಮರಿಗಳೆಲ್ಲ ಜಾಸ್ತಿ ಬಂದಿದೆ ನೋಡ್ರಿ. ಇಲ್ಲಿದೆ ನೋಡಸ್ತ್ರಿ, ಇವು ಮರಿ ನೋಡಸ್ತ್ರಿ. ಮಾಲಕ್ರಿ ಇವ್ನ ಹೆಂಗ ಹೇಳತ್ತೀರಿ?
ಇವು 11.5 ಹಂಗೆ.
11.5 ಹಂಗ. ಎಷ್ಟಿದನ್ರಿ? ಎಷ್ಟಿದೆ ಮರಿಗಳು?
10 ಮರಿ ಅದಾವ.
10 ಮರಿಗಳು, ಸುದ್ದ 10 ಮರಿಗಳು ಅದಾವ ಅಂತ ನೋಡ್ರಿ ದೋಸ್ತರ. 11,500 ಹಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ ಇವ್ರ ಮಾಲಕ್ರು. ಏನ ನಡದತ್ತೇನೇನ?
ಹಾಂ, 9.5 ಹಂಗೆ ಕೇಳ.
9.5 ಹಂಗ ನೋಡಿದ್ರಿ, 9.5 ಹಂಗ ವ್ಯಾಪಾರ ನಡೀದೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 10,000 ಬಂದ್ರೆ ಕೊಡ್ತೀವಿ.
10,000 ನೋಡಿದ್ರಿ, 10,000 ಬಂದ್ರೆ ಕೊಡ್ತಾರ ಅಂತ ನೋಡಿದ್ರಿ ಇವು ಮರಿಗಳು. ಮರಿಗಳು ಚೆನ್ನಾಗ್ ನೋಡಿದ್ರ, 10 ಮರಿಗಳು ಚಾಯ್ಸಿಂಗ್ ಮರಿಗಳು, ತೊಳಕ್ ಅಡ್ಡಿ ಇಲ್ಲ ನೋಡಿದ್ರ.
ಬರ್ರಿ ದೋಸ್ತರ, ಇಲ್ಲಿ ಅದ ನೋಡಸ್ತ್ರಿ. ಇವು ಮರಿ ಚೆನ್ನಾಗ್ ಕಾಣಕತ್ತದ ದೋಸ್ತರ. ಇವು ಕೇಳುಂ ಬರ್ರಿ ದೋಸ್ತರ, ಇವು ಯಾವ ತರದ ತಮ್ಮ ಯಾರು ನಿಮ್ಮ ಅಣ್ಣ? ಎಷ್ಟದಾವ? 15 ನೋಡೋಸ್ತ್ರ, 15 ಮರಿಗಳು ಅಂತ ನೋಡ್ರಿ ಇಸಕ ಅಂತ ಇವು. ಎಷ್ಟು ಒಂದು 3 to 4 months ಅದಾವ ನೀವು? 3ರಿಂದ 4 ತಿಂಗಳ ಮರಿಗಳು, 4 ತಿಂಗಳ ಮರಿಗಳು ನೋಡಸ್ತ್ರ, 4 ತಿಂಗಳ ಮರಿಗಳು ಅಂತ ನೋಡ್ರಿ ಮಾಲಕ್ರ. ಇವೆಲ್ಲ ಅದ ನೋಡಸ್ತ್ರ, ಒಳ್ಳೊಳ್ಳೆ ಚಾಯ್ಸಿಂಗ್ ಮರಿಗಳು. ಇವೆಲ್ಲದ ನೋಡಸ್ತ್ರ. ಹೆಂಗ ಹೇಳ್ತೀರ ನೀ ವ್ಯಾಪಾರ? 12.5 ಹಂಗ ನೋಡಸ್ತ್ರ, 12.5 ಹಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ. ನಡವನ 10.5 ಹಂಗ ಲಾಟಕ್ ಲಾಟ ನೋಡಸ್ತ್ರ, ಲಾಟಕ್ ಲಾಟ 10.5 ಹಂಗ ಕೇಳತ್ತಾರ ಅಂತ ನೋಡ್ರಿ. ಇವನ್ನ ಮರಿಗಳು ಚೆನ್ನಾಗದಾವ. 10 ಮರಿಗಳು ಕೊಟ್ರಿ ಹೆಂಗ ಐತ್ರಿ ರೇಟ್? 10 ಮರಿ ಅಂದ್ರ 10 ಮರಿ ತಕೊಂಡ್ರ 13.5 ಹಂಗ ಐತ್ರಿ ನೋಡಸ್ತ್ರ. 10 ಮರಿ ತಕೊಂಡ್ರ 13.5 ಹಂಗ ಹೇಳ್ತಾರ ನೋಡ್ರಿ. ಅಂದ್ರ ಸ್ವಲ್ಪ ಚಾಯ್ಸಿಂಗ್ ಮಾಡಿ ತಗೊಂತಾರ ಅಂತಂದ್ರ ರೇಟ್ ಜಾಸ್ತಿ. ಹಾ ಹಾ ನೋಡ್ರಿ, ಸ್ವಲ್ಪ ಚಾಯ್ಸಿಂಗ್ ಮಾಡಿ ತಗೊಂತಾರ ಅಂತ ರೇಟ್ ಜಾಸ್ತಿ ಹಾಕೊಂತಾರ ನೋಡ್ರಿ. ಲಾಟಕ್ ಲಾಟ ಆದ್ರೆ ಎಷ್ಟು ಬಂದ್ರೆ ಕೊಡ್ತೀರಿ? 11,000 ಆದ್ರೆ ಕೊಡ್ತೀರಿ ನೋಡ್ರಿ. ಲಾಟಕ್ ಲಾಟ ಆದ್ರೆ 10.5 ಹಂಗ ಕೇಳತ್ತಾರಂತ, 11,000 ಆದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ಅವ್ರ ತಮ್ಮರ್ ಕೇಳಿದೆ ದೋಸ್ತರು ನೋಡ್ರಿ. ಇಲ್ಲಿ ಅದ ನೋಡೋಸ್ತ್ರ, ನೋಡ್ತಿರ್ಬೋದು ನೀವು. ಎಷ್ಟು ಅದ ಮರಿಗಳು? 14. ಹೆಂಗ ಹೇಳ್ತೀರಿ ವ್ಯಾಪಾರ?
ಒಂದು 15 ಹೇಳತ್ತೀವಿ.
15.5 ಹಂಗ ನೋಡೋಸ್ರಿ. 15,500ದಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಎಷ್ಟ್ ತಿಂಗಳದ ನೀವು?
ಒಂದು 6 ತಿಂಗಳು.
6 ತಿಂಗಳ ನೋಡ್ರಿ. 6 ತಿಂಗಳ ಟಾರ್ಗೆಟ್ ಕೊಡತ್ತಾರ ನೋಡ್ರಿ ಮಾಲಕರು. 6 ತಿಂಗಳ ಒಳಗದ ನೋಡೋಸ್ರ, 6 ತಿಂಗಳ ಒಳಗದ ಅಂತ. ಮರಿ ಚೆನ್ನಾಗದ ನೋಡಸ್ರ. ಆಲ್ರೆಡಿ ವೇಟ್ ಬಂದ್ಬಿಟ್ಟಿದಾವ. ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ತಾರ?
11:30 ತನಕ ಕೇಳತ್ತಾರೆ.
11 ಇರ್ತಾನ ನೋಡೋಸ್ರ. 11 ಇರ್ತಾನೆ ವ್ಯಾಪಾರ ನಡೆದ ಅಂತ ನೋಡ್ರಿ ಇವು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮಾಲಕ್?
12, 12,200 ಹಿಂಗೆ ಬಂದು ಕೊಡ್ಬೋದು.
12,000 ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡೋಸ್ರ. 12,000 ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡಸ್ರಿ. ಮರಿಗಳು ಚೆನ್ನಾಗದ ನೋಡಸ್ರಿ. ವೇಟ್ ನನಗನ್ಸಿ ಮಟ್ಟಾಗ ಒಂದು 20 to 25 above ಇರುವಂತ ಮರಿಗಳು ನೋಡಸ್ರಿ. 12,000 ಮ್ಯಾಗ ಬಂದ್ರೆ ಕೊಡ್ತೀನಿ ಅಂದ್ರೆ ಮಾಲಕ್. ದೋಸ್ತ್ರಿ ನೋಡ್ರಿ, ಇಲ್ಲೇನೈತ್ರಿ ದೋಸ್ತ್ರಿ, ಇದು ಕೆಂದಾಡ್ ನೋಡೋಸ್ರಿ. ನೋಡ್ತಿರ್ ಬನ್ನಿ, ಫುಲ್ ಇಲ್ಲೇ ಆಗಿದೆ ನೋಡೋಸ್ರ. ಅಂದ್ರ ಇನ್ನೇನ್ ಜಾಸ್ತಿ ದಿನ ಹೋಗಲ್ಲ ದೋಸ್ತ್ರಿ ಇದು. ಇನ್ನೊಂದು ನನಗನ್ಸಿ ಮಟ್ಟಾಗ ಒಂದು ವಾರ ಅಥವಾ 15 ದಿನ ಹೋಗುತ್ತೆ. ನಾನು ವಾರ ಅಥವಾ 15 ದಿನ ಹೋಗುತ್ತೆ ನೋಡಸ್ರ.
ಹಾಂ ಹಾಂ
ವಾರ ಅಥವಾ 15 ದಿನ ಹೋಗುತ್ತೆ ಅಂತಾರೆ ಮಾಲಕರು. ಹೆಂಗ್ ಹೇಳ್ತೀರಿ ನೀವು ವ್ಯಾಪಾರ?
ಬರ್ರಿ ಇದಕ್ಕೆ 18.5.
ಹಾನ 18.5 ನೋಡಸ್ರಿ. 18,500 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ನೋಡ್ತಿರ್ಬೋದು ಆ ಕಡೆ ಈ ಕಡೆ ಹೊಂಟದ್ದಿ. ಅಣ್ಣ ವ್ಯಾಪಾರ ನಡೀತಿದೆ ಏನದ?
ಬರ್ರಿ.
ವ್ಯಾಪಾರ ನಡೀತಿದೆ
ಕೊಡೋದ್ರಿ.
ಅಣ್ಣ?
ಕೊಡೋದ್ರಿ ವ್ಯಾಪಾರ.
ಅಲ್ಲ, ವ್ಯಾಪಾರ ನಡೀತಿದ್ಯಾ ಕೇಳಿದಾರ?
ಹಾಂ, ಕೇಳ್ಯಾರ.
ಎಷ್ಟು ತನಕ ಕೇಳ್ತಾ ಇದಾರೆ?
15.5 ಕೇಳ್ತಾರೆ.
15.5 ನೋಡೋಸ್ರ. 15,500 ತನಕ ವ್ಯಾಪಾರ ನಡೀತಿದೆ ಅಂತ ನೋಡ್ರಿ ಅದು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
16-17 ಸಾವಿರ ನೋಡು ಸರ್. 16-17 ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಆಡ್ ಯಾವ ತರ ಇದೆ ನೋಡು ಸರ್. ಇದು ಜಾತಿ ಯಾವ್ದು ಬರ್ತಾನ? ಜವಾರಿ. ಜವಾರಿ ಜಾತಿ ಅಂತಾರ ನೋಡ್ರಿ ಮಾಲಕ್ರು. ನೋಡ್ತಿರ್ಬೋದು, ಚೆನ್ನಾಗಿದೆ ನೋಡ್ರಿ. ಒಂದೆರಡು ಮರಿ ಹಾಕೊಂತ ಆಡ್ದ ಇಲ್ಲದ ನೋಡೋ. ಇಲ್ಲಿ ನೋಡ್ತಿರ್ಬೋದು, ಕಲರ್ ಕಲರ್ ಅದ ನೋಡೋಸ್ರ. ಇದು ನೋಡ್ತಿರ್ಬೋದು, ಜಾಲ ಕಂಡಾಗತ್ತ. ಇದು ಕೆಂದ, ಅದು ಫುಲ್ ವೈಟ್. ಇದು ವೈಟ್ ಏನೇನು? ಹ್ಮ್ ಹ್ಮ್ ಅಣ್ಣ, ಹೆಂಗ ಹೇಳ್ತೀರಿ ವ್ಯಾಪಾರ? ಹೆಂಗ ಹೇಳ್ತೀರಿ? 15ರಂಗ. ಇವು ಇಲ್ಲೇಗ ನೇನು? ಯಾವ ಇಲ್ಲ? ಮೂರು ಇಲ್ಲೇಗ ನಾನು ನೋಡಸ್ರಿ, ಮೂರು ಇಲ್ಲೇಗ ಅಂತಾರ. ಹೆಂಗ ಹೇಳ್ರಿ ವ್ಯಾಪಾರ? 15,000 ಹಂಗ. ನಡತೀನಿ ವ್ಯಾಪಾರ. ಎಷ್ಟು ತನಕ ಕೇಳತ್ತಾರ?
14ವರೆಗೆ ಯಾವ್ದು ನಂದು 15,000.
ಹೌದನೇನ? 14.5 ತನಕ ರೇಟ್ ನಡತಿ. ಮತ್ತೆ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 15 ಫೈನಲ್ ನೋಡ. ಹೇಳುದು 15, ಕೊಡೋದು 15. ಹೇಳುದು 15.5, 15,000 ಬಂದ್ರೆ ಕೊಡುದು ನೋಡಸ್ರ. ಮಾಲಕರು ಏನ್ ಹೇಳ್ತಾರೆ, ಹೇಳುದು 15.5 ಅಂತ, ಕೊಡೋದು ಅದು 15,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. 14,500 ತನಕ ವ್ಯಾಪಾರ ನಡೆದೇವ ಅಂತೀವಿ. ನೋಡ್ತಿರ್ಬೋದು, ಚೆನ್ನಾಗಿದೆ ನೋಡಸ್ರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡಸ್ರಿ. ನೋಡ್ತಿರ್ಬೋದು ನೀವು. ಮರಿ ಸ್ವಲ್ಪ ತೂಕ ಕಮ್ಮಿ ಐತಿ. ಹೈಟ್ ಅಂತ ಚೆನ್ನಾಗಿದೆ ನೋಡಸ್ರ. ಹೈಟ್ ಅಂತ ಸೂಪರ್ ಆಗಿದೆ. ಗೆರಿ ಪರಿ ಬಿದ್ದವು. ಸಗರ ಆಟದ ಮರಿ ಇದು, ಆಟದ ಮರಿ. ಕಣಗಿನ ಏಸಿಗ ಎರಡ್ ಕಣ ನೋಡಸ್ರಿ. ಎರಡ್ ಕಣ ಆಗಿದೆ ಅಂತ ನೋಡ್ರಿ ಮಾಲಕ್ರು ಇವ್ರು. ಎಷ್ಟ್ ತಿಂಗಳ ಐತೆ ಇದು ಮರಿ?
ಒಂದು 9 ತಿಂಗಳು ಐತೆ.
9 ತಿಂಗಳ ನೋಡಸ್ರಿ. 9 ತಿಂಗಳ ಮರಿ ಅಂತಾರ. ನೋಡ್ತಿರು, ಹೈಟ್ ಅಂತ ಚೆನ್ನಾಗಿದೆ ನೋಡಸ್ರ. ಎಷ್ಟ್ ಹೇಳ್ತೀರಿ ವ್ಯಾಪಾರ?
32.
32,000 ನೋಡಸ್ರಿ. 32,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರು. ನಡತೇನ? ಎಷ್ಟು ತನಕ ಕೇಳತ್ತ? 26,000 ತನ ನೋಡಸ್ರಿ. 26,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
28.
28,000 ನೋಡ್ರಿ. 28,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಮರಿ ನೋಡ್ತಿರ್ಬೋದು, ಚೆನ್ನಾಗಿದೆ ನೋಡಸ್ರಿ. ಹೈಟ್ ಎಲ್ಲ ಚೆನ್ನಾಗಿದೆ. ಗಡ್ಡೆಲ್ಲಿ ಚೆನ್ನಾಗಿದೆ ನೋಡಸ್ರಿ. ಆಟದ ಪ್ರೂಫ್ ಗಿಪ್ ಅದಾವ ನೋಡಸ್ರಿ. ಆಟದ ಪ್ರೂಫ್ ಅಂತ ನೋಡ್ರಿ. ಚೌಳ ಗಡ್ಡಿ ಎಲ್ಲ ಸ್ವಲ್ಪ ತೂಕ ಮಾಡ್ಕೊಂಬಿಟ್ರೆ ಮರಿ ಮುಂದ್ ಫ್ಯೂಚರ್ ಅಂತ ಮರಿಗಳು ನೋಡ್ರಿ ಸರ್. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಸ್ರಿ. ನೋಡ್ತಿರ್ಬೋದು ನೀವು. ಹೈಟ್ ಅಂತ ಯಾವ ತರ ಇದೆ ನೋಡಸ್ರ. ಗಡ್ಡೆಗೂ ಚಲೋ ಐತಿ ಮರಿ. ಒಳ್ಳೆ ತೂಕ ಇರುವಂತ ಮರಿ, ಒಳ್ಳೆ ಫ್ಯೂಚರ್ ಇರುವಂತ ಮರಿ ನೋಡಸ್ರಿ. ಅಣ್ಣ, ಎಷ್ಟಲ್ಲಿ ಇದೆ ಅಣ್ಣ?
ನಾಲ್ಕಲ್ಲ ಐತೆ.
ನಾಲ್ಕಲ್ ಮರಿ ಅಂತ ನೋಡಸ್ರ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಆಯ್ತು?
ಈಗ 2 ತಿಂಗಳ ಆಯ್ತು, 2.5 ತಿಂಗಳ ಆಯ್ತು.
2 ತಿಂಗಳ ನೋಡಸ್ರ. ನಾಲ್ಕಲ್ಲಿ ಬಂದ್ 2ರಿಂದ 2.5 ತಿಂಗಳ ಆಯ್ತು ಅಂತಾರ ಮಾಲಕರು. ಕಣದ ಮರಿ ನೇನ?
ಕಣ ಮರಿ.
ಕಣಗಿನ ಆಗ್ಯಾವ ನೇನ?
ಕಣ ಎರಡಲ್ಲಿ ಒಂದು ಕಣ ಆಗೈತೆ ಅಣ್ಣ, ಈಗ ನಾಲ್ಕಲ್ಲಿ ಎರಡು ರೌಂಡ್ ಹಿಂಗೆ ಆಡೈತೆ.
ಎರಡಲ್ಲಾಗ ಒಂದ್ ಕಣ ಆಗೈತಿ ನೋಡಸ್ರಿ.
ಹಾಂ, ಆಗೈತೆ.
ಎರಡಲ್ಲಾಗ ಒಂದ್ ಕಣ ಆಗೈತಿ ಅಂತಾರ. ನಾಲ್ಕಲ್ಲಿಗೆ ಹಾಕಿದ್ರಿ?
ನಾ ಹಾಕಿದ್ದೇನೆ ಎರಡು ರೌಂಡ್ ಮೂರು ರೌಂಡ್ ಆಡೈತೆ.
2 ರೌಂಡ್ 3 ರೌಂಡ್ ಆಡ್ದ ನೋಡಸ್ರ. ನಾಲ್ಕಲ್ಲಿಗೆ 2 ರೌಂಡ್ 3 ರೌಂಡ್ ಆಡದ್ ಅಂತಾರ ನೋಡ್ರಿ. ವಿಡಿಯೋ ಪೀಡಿಯೋ ಅದಾವ ಅಣ್ಣ?
ವಿಡಿಯೋ ಇದು ಏನ ಫೋನ್ ಸ್ವಲ್ಪ ಇದಾಗೈತಿ, ಹೊರಗೆ ಹಚ್ಚಿದ್ದು ಇಲ್ಲಿ.
ಹೊರಗೆ ಹಚ್ಚಿದ್ ನೋಡಸ್ರಿ. ಹೊರಗೆ ಹಚ್ಚಿದ್ ವಿಡಿಯೋ ಅದ ಅಂತಾರ ಮಾಲಕ್ರ. ಎಷ್ಟು ಹೇಳ್ತೀರಿ ವ್ಯಾಪಾರ?
55 ಹೇಳ್ತೇನೆ.
55,000 ನೋಡಿಸ್ರ, 55,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ಕೇಳ್ಯಾರನ್ರಿ ಯಾರು?
ಕೇಳ್ಯಾರ.
ಎಷ್ಟು ತನಕ ಕೇಳ್ತಾರ?
42 ಏನು ಕೇಳ್ತಾರೆ.
42,000 ತನ ನೋಡ್ರಿ, 42,000 ತನ ವ್ಯಾಪಾರ ನಡೆದೆ ಅಂತ ನೋಡ್ರಿ ಮರಿ. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
45.
45,000 ನೋಡ್ರಿ, 45,000 ಬಂದ್ರೆ ಕೊಡ್ತಾರ ಅಂತ ನೋಡಿದ್ರ. ನಾಲ್ಕಲ್ ಮರಿ ನೋಡಿದ್ರ, ಹೈಟ್ರಲ್ಲಿ ಅಂತ ಚೆನ್ನಾಗಿದೆ ನೋಡಸ್ತ್ರ. ಗಡ್ಡೆ ಚಲೋ ಐತಿ ಮರಿ, ತೋಳಕ್ ಗಡ್ಡಿ ಇಲ್ಲ. ದೋಸ್ತರು ನೋಡ್ರಿ, ಇವತ್ತು ಅಮೀನಗಡ ಮಾರ್ಕೆಟ್ ನೋಡೋಸ್ತ್ರ. ದೊಡ್ಡ ಎಳಗಮರಿ ನೋಡ್ದಸ್ತ್ರ, ದೊಡ್ಡ ಎಳಗಮರಿ, ಒಳ್ಳೆ ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು ನೋಡ್ತೀವಿ. ಬೇಜಾನ್ ಮರಿಗಳು ಬಂದಿದೆ ನೋಡಿ ದೋಸ್ತ್ರ. ಇವತ್ತು ಆಲ್ಮೋಸ್ಟ್ ತಗೊಳ್ಳೋರಿಗೆ ಒಳ್ಳೇದ್ ಅನ್ಸುತ್ತೆ ನೋಡೋಸ್ತ್ರ. ಇಲ್ಲೊಂದೈತಿ ನೋಡಸ್ತ್ರ, ನೋಡ್ತಿರ್ಬೋದು, ಇದು ಚೆನ್ನಾಗಿದೆ ನೋಡಸ್ತ್ರ. ಅಣ್ಣ, ಇದೆಷ್ಟಲ್ಲಿದೆ?
ನಾಲ್ಕಲ್ಲ.
ನಾಲ್ಕಲ್ ಮರಿ ಅಂತ ನೋಡೋಸ್ತ್ರ. ಹೆಂಗ ಹೇಳತ್ರಿ ವ್ಯಾಪಾರ? 45,000 ನೋಡೋದು, 45,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಹಾ, ನಡತ್ತೇನ? ಎಷ್ಟು ತನಕ ಕೇಳತ್ತಾರ?
32 ತನಕ.
32 ತನ ನೋಡ, 32,000 ತನ ನಡೆದೆ ಅಂತ ನೋಡ್ರಿ. ಕರಿಗನ್ ಐತಿ, ಆಟದ ಮರಿ ಏನಿದು? ಆಟದ ಮರಿ ಅಂತಾರ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 38,000 ನೋಡ್ರಿ ಸರ್, 38,000 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಮರಿ, ನಾಲ್ಕಲ್ ಮರಿ. ಇಲ್ಲೆಲ್ಲ ಅದ ನೋಡಸ್ತ್ರ. ಬರ್ರಿ ದೋಸ್ತ್ರ, ಈ ಮರಿ ನೋಡಂತ ತಡ್ರಿ ದೋಸ್ತ್ರ. ಇದ್ದಾಟ್ ನೀಟ್ನೆಸ್ ಐತಿ, ಹಂಗಾಗಿ ಇದನ್ನ ನೋಡಂತ ತಡ್ರಿ. ಅಣ್ಣ, ಇದೆಷ್ಟಲ್ಲಿದೆ?
ಹಾಲಲ್ಲಿ ಐತೆ.
ಹಾಲಲ್ಲಿ ನೋಡಸ್ರಿ, ಇನ್ನ ಹಾಲಲ್ಲಿ ಅಂತಾರ ನೋಡ್ರಿ. ಅಂದ್ರೆ ಮರಿ ಕುರಿ ದೋಸ್ತ್ರ, ಹೈಟ್ ಅಲ್ಲಿ ಅಂತ ಚೆನ್ನಾಗಿದೆ ನೋಡಸ್ತ್ರ ಮರಿ. ನೋಡ್ತಿರ್ಬೋದು. ಎಷ್ಟೇ ಹೇಳ್ತೀರಿ ವ್ಯಾಪಾರ?
48.
48,000 ನೋಡಸ್ರಿ, 48,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ನಡದಿನ ವ್ಯಾಪಾರ?
ಹೇಳತ್ತಾರ ಕಮ್ಮಿ.
ಎಷ್ಟು ತನಕ ಕೇಳತ್ತೀರಿ ಹೇಳ್ರಿ, ಎಷ್ಟು ನಡತ್ತೆ ಅಷ್ಟು ಹೇಳ್ರಿ.
30 ಕೇಳ್ತಾರ, ಮಾಲಕರೇ ಕೇಳಕತ್ತಾರ ಮಾಲಕರು.
ಇವರ ಮಾಲಕ ಕೇಳಿದ್ರೇನ? ಹೆಂಗ್ ಕೇಳಿದ್ರನ? 30ಕ್ಕ ನೋಡಸ್ರಿ, 30,000 ಕೇಳಿದ್ರಂತ ಈ ಮರಿನ. ಮತ್ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ ನೀವು?
36, 37 ಕೊಡ್ತೀವಿ.
36, 37,000 ನೋಡ್ರಿ ಈ ಮರಿ 36, 37,000 ಆದ್ರೆ ಕೊಡ್ತಾರಂತ ನೋಡ್ರಿ. ನೋಡ್ತೀರಿ, ಹೈಟ್ ಎಲ್ಲ ಚೆನ್ನಾಗಿದೆ ನೋಡಸ್ತ್ರ ಮರಿ, ಬಿಳೆ ಗೊಂಬ ಐತಿ ನೋಡ್ತಿರ ಮರಿ. ಒಳ್ಳೆ ಲೈವ್ ಇಟ್ಟಿರುವಂತ ಮರಿ ದೋಸ್ತರು ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡಸ್ತ್ರ, ನೋಡ್ತಿರ್ಬೋದು ನೀವು. ಅಣ್ಣ, ಎಷ್ಟ್ ತಿಂಗಳದೈತಿ ಇದು ಮರಿ?
6 ತಿಂಗಳದ್ದು.
6 ತಿಂಗಳದ್ದು ನೋಡಸ್ತ್ರ, ಜಸ್ಟ್ 6 ತಿಂಗಳದ್ ಮರಿ ಅಂತಾರ ನೋಡ್ರಿ ಮಾಲಕ್ರು. ಇನ್ನ ವಯಸ್ಸಿನಾಗ ಎಳಕೈತಿ ನೋಡಸ್ತ್ರ. ಇನ್ನ ಅಂದ್ರ ಆಲ್ಮೋಸ್ಟ್ ಇನ್ನ ಮರಿಕುರಿ ಟೈಮ್ ಐತಿ. ಅಣ್ಣ, ಗೆರಿ ಬಿರಿ ಬಿದ್ದವಳನ್ನ ಆಟದ ಮರಿನ? ಆಟದ ಮರಿ ನೋಡಸ್ತ್ರ, ಆಟದ ಮರಿ ಅಂತ ನೋಡ್ರಿ. ಅಂದ್ರೆ ಇಲ್ಲಿ ತಿಂಗಳ ಮರಿಗೆ ಆಡ್ಸಿದ್ದಂಗ ಅದಾರ ಇದನ್ನ. ಅಷ್ಟ್ ಹೇಳತ್ರಿ ವ್ಯಾಪಾರ ಇದು?
32.
32,000 ನೋಡಸ್ರ, 32,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮರಿ. ನಡತ್ತೇನ?
ಹಾಂ, ಕೇಳ್ತಾರ.
ಎಷ್ಟು ತನಕ ಕೇಳತ್ತಾರ?
24, 24.5 ಕೇಳ್ತಾರೆ.
24, 24.5 ತನ ನೋಡ್ರಿ, 24, 24.5 ತನ ರೇಟ್ ನಡೆದೆ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
26, 27.
26,000 ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡಸ್ರಿ. 26,000 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡಸ್ರಿ. ಮರಿ ಮರಿ ನೋಡಸ್ರಿ, ಚೆನ್ನಾಗೈತೆ ನೋಡಸ್ರ. ಆಲ್ಮೋಸ್ಟ್ ಜೋಡಲ್ ಮರಿ ಅನ್ಸತ್ ದೋಸ್ತ್ರಿ ಇದು. ನೋಡ್ತಿರ್ಬೋದು, ಆಲ್ಮೋಸ್ಟ್ ಫ್ಯೂಚರ್ ಮರಿ. ಆಟ ಚೆಕಿಂಗ್ ಮಾಡಿ ತೊಗೊಳಕ್ ಅಡ್ಡಿಲ್ಲ ನೋಡಸ್ರಿ ಮರಿ. ದೋಸ್ತ ನೋಡ್ರಿ, ಇಲ್ಲೊಂದ್ ಐತಿ ನೋಡಸ್ರಿ, ಎಳಗ, ದೊಡ್ಡ ಎಳಗ ಮರಿ. ನೋಡ್ತಿರ್ಬೋದು, ಹೈಟ್ ಅಂತ ಯಾವ ತರ ಇದೆ ನೋಡಸ್ರ. ಒಳ್ಳೆ ಲೈವ್ ವೇಟ್ ಅಂತ ಮರಿ ದೋಸ್ತ್ರ. ಬ್ಲ್ಯಾಕ್ ಕಣ್ಣೈತಿ, ಗಡ್ಡ್ಯಾಗ ಚಲೋ ಐತಿ ನೋಡಸ್ರ. ಅಣ್ಣ, ಎಷ್ಟಲ್ಲ ಐತಿ ಇದು?
ನಾಲ್ಕಲ್ಲ.
ನಾಲ್ಕಲ್ಲು. ನಾಲ್ಕಲ್ ಮರಿ ಅಂತ ನೋಡ್ರಿ. ಫೋರ್ ಟೀತ್. ಎಷ್ಟೇ ಹೇಳ್ತೀರಿ ಅಬ್ಬರ?
55, 55.
55,000. 55,000 ವ್ಯಾಪಾರ ಹೇಳತ್ತಾರ ನೋಡ್ರಿ. 55,000. Live weight ಎಷ್ಟು ಬರ್ಬೋದು ಇದು?
70-75 KG ಬರ್ತದೆ.
75 KG above ನೋಡೋದ್ರಿ. 75 KG ಮೇಲೆ ಬರುತ್ತಂತ ನೋಡ್ರಿ. ಅಂದ್ರೆ 75 KG above ಬರ್ತಂದ್ರ. ನಡದೇನೆ ವ್ಯಾಪಾರ? ಎಷ್ಟು ತನಕ ಹೇಳ್ತಾರೆ? 41,000 ತನ ನೋಡೋದು. 41,000 ತನ ವ್ಯಾಪಾರ ನಡೆದೆ ಅಂತೆ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಇದು? 45,000 ನೋಡೋಸ್ರಿ. 45,000 ಬಂದ್ರೆ ಕೊಡ್ತಾರಂತ ನೋಡೋಸ್ರಿ. ಮರಿ ಮರಿ ನೋಡೋಸ್ರಿ, ಯಾವ ಥರ ಐತಿ. ಹೈಟ್ ಲೆಂತ್ ಚೆನ್ನಾಗಿದೆ ದೋಸ್ತ, ತೊಳಕ್ ಅಡ್ಡಿಲ್ಲ. ದೋಸ್ತರ ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡೋಸ್ರಿ, ನೋಡ್ತಿರ್ಬೋದು ನೀವು. ಇಲ್ಲೆಲ್ಲ ಗೆರಿ ಪರಿ ಬಿದ್ದ ದೋಸ್ತ್ರ. ಅಣ್ಣ, ಎಷ್ಟೆಲ್ಲ ಐತಿ ಇದು? ಅಲ್ಲಲ್ಲೇನ? ಇನ್ನ ಅಲ್ಲಲ್ಲ ಐತೆ ಅಂತಾರ ನೋಡ್ರಿ ಇದು. ನೋಡ್ತಿರ್ಬೋದು. ಎಂಡಿಗೆ ಐತೆ ಅಣ್ಣ? ನೋಡಸ್ರಿ, ಎಂಡಿಗೆ ಐತೆ ಅಂತಾರ. ಗಡ್ಡೆ ನೋಡಸ್ರಿ ಮರಿ ಆತ್ರಿ. ಗಡ್ಡೆಗೆಲ್ಲ ಅಸ್ಲಿ ಐತಿ ನೋಡಸ್ರಿ. ಇನ್ನೂ 15-20 ದಿನ ಆಗುತ್ತೆ ನೋಡಸ್ರಿ. ಇನ್ನೂ 15-20 ದಿನ ಆಗುತ್ತಂತಾರ. ಗಡ್ಡೆ ನೋಡಸ್ರಿ, ಗಡ್ಡೆಗೆ ಅಸ್ಲಿ ಐತಿ. ಆಲ್ಮೋಸ್ಟ್ ಎರಡಲ್ಲಿಗೂ ಕಟ್ಟುವಂತ ಒಳ್ಳೆ ಫ್ಯೂಚರ್ ಅಂತ ಮರಿ ದೋಸ್ತ್ರ. ಅಣ್ಣ, ಗೆರಿ ಪರಿ ಬಿದ್ದಾವ ಕಣಾಗ? ಅಲ್ಲ, ಗೆರಿ ಕಣಾಗ 6 ತಿಂಗಳದಾಗ ನೋಡಸ್ರಿ. 6 ತಿಂಗಳದಾಗ ಆಗ್ಯಾವ ಅಂತಾರ. ಮತ್ತೆ ಆಟಕ್ಕೆ ಗ್ಯಾರಂಟಿ ಐತೆ?
ಗ್ಯಾರಂಟಿ ಐತೆ ಆಟಕ್ಕೆ.
ನೋಡೋ ಸರ್, ಆಟಕ್ಕ ಅಚ್ಚವೇ ಅಂತಾರ ನೋಡೋ ಸರ್. ಆಟಕ್ಕೆ ಗ್ಯಾರಂಟಿ ಐತೆ ಅಂತಾರ ನೋಡ್ರಿ. ಮರಿ ಮರಿ ನೋಡೋ ಸರ್, ಬಿಗ್ ಸೈಜ್ ಐತಿ ನೋಡ್ರಿ, ನೋಡ್ತಿರ್ಬೋದು. ಮರಿ ಕುರಿ ಒಳಗ ಬಿಗ್ ಸೈಜ್ ಐತಿ, ತಗೊಳಕ್ ಅಡ್ಡಿಲ್ಲ ನೋಡೋ ಸರ್. ಜೋಡಲ್ ಮರಿ, ಗಡ್ಡೆಗೆಲ್ಲ ಯಾವ ತರ ಇದೆ ನೋಡೋ ಸರ್. ಕಡ್ಲ್ ಮರಿ ನೋಡೋ ಸರ್. ಎಷ್ಟೇ ಹೇಳ್ತೀರಿ ವ್ಯಾಪಾರ ಇದು? 38,000 ನೋಡೋ ಸರ್. 38,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ನಡತ್ತಾರೆ ವ್ಯಾಪಾರ? ಎಷ್ಟು ತನಕ ಹೇಳ್ತಾರೆ? 31,000 ತನ ನೋಡು ಸರ್. 31,000 ತನ ವ್ಯಾಪಾರ ನಡೀದೆ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 34-35 ಸಾವಿರ ನೋಡು ಸರ್. 34-35 ಸಾವಿರ ಆದ್ರೆ ಕೊಡ್ತಾರ ಅಂತ ನೋಡು ಸರ್ ಮರಿ. ನೋಡ್ರಿ ಸರ್, ಇಲ್ಲೇ ನೀವು ನೋಡತ್ತೀರಿ ದೋಸ್ತರ, ಇವೆಲ್ಲ ಮರಿಗಳು ತಗೊಂಡಿರ್ತಾರ ಅಂತ ನೋಡಿ ಇವ್ರು. ಎಲ್ಲ ಬಕ್ರೀದಿಗೆ ಇರ್ಬೋದು ದೋಸ್ತರ. ಅಣ್ಣ, ಯಾವ್ರ? ಬೆಂಗಳೂರು. ನೋಡ್ರಿ ಸರ್, ಬೆಂಗಳೂರು ಅಂತ ನೋಡ್ರಿ. ಬೆಂಗಳೂರಿಂದ ಬಂದಿರಾ? ಬೆಂಗಳೂರಿಂದ ಬಂದಿದಾರಂತೆ. ಎಷ್ಟು ತಗೊಂಡಿದ್ದೀರ ಮರಿಗಳು?
ಒಂದು ಐದು ಮರಿಗಳು ತಗೊಂಡಿದ್ದೆ.
ಟೋಟಲ್ ಐದು, ಎಲ್ಲ ಎಳಗ ಮರಿ ನೋಡ್ರಿ ಸರ್. ಎಲ್ಲ ಐದು ಎಳಗ ಮರಿ ತಗೊಂಡಿದಾರ ಅಂತ ಇವ್ರು. ನೋಡ್ತಿರ್ಬೋದು. ಇವೆಲ್ಲ ನಿಮ್ಮ?
ಇವೆಲ್ಲ ನಿಮ್ಮ ಇವೆಲ್ಲ ರೇಟ್ ಹೆಂಗೆ ಇದೆ ಅಣ್ಣ?
ರೇಟ್ ಇವೆರಡು ನಮ್ಗೆ 64.
ಎಲ್ಲ ಒಟ್ಟು 30ರ ಮೇಲೆ ನೋಡೋಸ್ರಿ. ಇವೆಲ್ಲ ಮರಿಗಳು ಒಟ್ಟು 30,000 ಮೇಲೆ ಆಗಿದೆ ಅಂತ ನೋಡ್ರಿ. 30,000 ಅಬೋವ್ ಮೇಲೆ ಆಗಿದೆ ಅಂತ. ಏನ್ ಅನಿಸುತ್ತೆ ಮಾಲಕ್ ರೇಟ್ ನಿಮಗೆ?
ರೇಟ್
ಜಾಸ್ತಿ ಆಯ್ತಾ, ಸ್ವಲ್ಪ ಆಯ್ತಾ ರೈಟ್?
ರೇಟ್ ಜಾಸ್ತಿ ಆಯ್ತಾ?
ರೇಟ್ ಸ್ವಲ್ಪ ಜಾಸ್ತಿ.
ನೋಡ್ರಿ, ರೇಟ್ ಜಾಸ್ತಿ ಆಯ್ತು ಅಂತಾರ ನೋಡ್ರಿ ಇವ್ರ ಮಾಲಕರು. ಎಲ್ಲ ಬಕ್ರೀದಕ್ಕ ನೋಡ್ರಿ, ಎಲ್ಲ ಬಕ್ರೀದಕ್ಕ ಅಂತ ನೋಡ್ರಿ ಸರ್.
ಬರ್ತಿದೆ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ಆಗಿದೆ.
ಹೌದಾ? ಬಕ್ರೀದಕ್ಕಂತಂದ್ ರೇಟ್ ಜಾಸ್ತಿ ಆಗಿದೆ. ನೋಡ ಸರ್, ಇವ್ರು ಏನ್ ಹೇಳ್ತಾರೆ ಮಾಲಕರು, ಬಕ್ರೀದ್ ಎಲ್ಲ ಹಂಗಾಗಿ ರೇಟ್ ಜಾಸ್ತಿ ಆಗಿದೆ ಅಂತ ನೋಡ್ರಿ. ಎಲ್ಲ ಒಳ್ಳೆ ಒಳ್ಳೆ ಲೈವ್ ಇಟ್ರು ಅಂತ ಮರಿಗಳು ನೋಡ್ರಿ ಸರ್. ಇವೇನಿದೆ ಎಲ್ಲ ಇವ್ರು ತಗೊಂಡಿದಾರೆ ನೋಡ್ರಿ ಜಸ್ಟ್. ಅಣ್ಣವ್ರ, ಯಾವ್ರಿ ನಿಮ್ದು ಹೆಸರೇನ?
ಉಮೇರ್.
ಉಮೇರ್, ಉಮೇರ್ ಬೆಂಗಳೂರನೇ. ನಿಮ್ದನ? ನೌಮಾನ್. ನಿಮ್ದು ಬೆಂಗಳೂರು ನೋಡ್ರಿ ಸರ್. ಇವ್ರು ಬೆಂಗಳೂರು ಅಂತ ನೋಡ್ರಿ. ಇವತ್ತು ವ್ಯಾಪಾರ ಮಾಡ್ಕೊಂಡ್ರ ನೋಡಿ ಮರಿ. ಅಣ್ಣ ನೋಡ್ರಿ, ತಮ್ಮ ತಗೊಂಡಿದ್ರಿ ಮರಿನ ಇಲ್ಲಿ ಅಮೀನಗಡ ಮಾರ್ಕೆಟ್ ಒಳಗ. ಅಣ್ಣ, ನಿಮ್ಮ ಫಾಲೋವರ್ಸ್ ವಿಡಿಯೋ ಮಾಡಂದ್ರೆ ಮಾಡತ್ತೀನಿ ನೋಡ್ರಿ. ಈ ಮರಿ ನೋಡ್ರಿ ಸರ್, ಫುಲ್ ಬ್ಲ್ಯಾಕ್ ಮರಿ, ಜಾತಿಯನ್ ಮರಿ. ತಗೊಂಡ್ ಎಂತ ಮಗಿದನ? ಯಾವ್ರ? ಕೊಡಕಲ್ಲ, ಕೊಡಕಲ್ಲರ ಅಂತ ನೋಡ್ರಿ ಹುಡುಗ. ಎಷ್ಟು ಕೊಟ್ಟಿ? 7.5 ನೋಡ್ರಿ, 7,500 ತಗೊಂಡ ಅಂತ ನೋಡ್ರಿ. ಅಡ್ಡಿಲ್ಲ. ಮರಿ ಆಲ್ಮೋಸ್ಟ್ ಫ್ಯೂಚರ್ ಐತಿ. ಎಷ್ಟು ಹೇಳ್ತೀರಿ ವ್ಯಾಪಾರ ಅವ್ರು? 10,000 ನೋಡ್ರಿ, 10,000 ವ್ಯಾಪಾರ ಐತಿ ಅಂತ 7.5 ಮಾಡಿ ತಗೊಂಡ ನೋಡ್ರಿ. ಏನಂತ ರೇಟ್? ಚಲೋ ಐತೆ, ಪರವಾಗಿಲ್ಲ ನೋಡ್ರಿ, ರೇಟ್ ಪರವಾಗಿಲ್ಲ ಅಂತ ನೋಡ್ರಿ. ಮರಿ ವಿಡಿಯೋ ಮಾಡಂದ ಮಾಡಿ ತೋರಿಸಿ. ನಿಮ್ಮ ಹೆಸರು? ಬಸವರಾಜ. ನಮ್ಮ ವಿಡಿಯೋ ನೋಡ್ತೀರನಾ ಯೂಟ್ಯೂಬ್? ಹೌದಾ? ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ತಮ್ಮ. ಸುಮ್ಮ ಇದೊಂದು ಮರಿ ತಗೊಂಡನ ನಿಮ್ಗೆ ಪರಿಚಯ ಮಾಡಿ ಕೊಟ್ಟು ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಅಣ್ಣ, ಹೆಸರು ಐತಿ ನೀವು? ಎಂಟಲ್ಲ ಓಪನ್ ನೋಡ್ರಿ ಸರ್, ಓಪನ್ ಮರಿ ಅಂತ. ಓಪನ್ ಆಗಿ ಎಷ್ಟು ತಿಂಗಳ ಐತನ? 1.5 ವರ್ಷ ಆಗೈತನ ನೋಡ್ರಿ ಸರ್. ಓಪನ್ ಆಗಿ 1.5 ವರ್ಷ ಆಯ್ತಂತ. ಆಟದ ಮರಿ ಅಣ್ಣ? ಕಣಗಿನ ಎರಡು ಕಣ ಓಪನ್ನಾಗ ನೋಡೋ ಸರ್. ಹಾನ ನೋಡೋ ಸರ್, ಓಪನ್ನಾಗ ಎರಡು ಕಣಗ ಅಂತ ನಂಬರ್ ಆಗೈತೆ ಅಂತ. ಯಾವ್ರದ್ದೇನಿದೆ? ಅಳದೂರು, ಅಳದೂರು, ಗುಳದ ಗುಡ್ಡ ಹತ್ರ ಅಳದೂರು, ಗುಳದ ಗುಡ್ಡ ಹತ್ರ ಅಳದೂರ್ದು ಅಂತ ನೋಡ್ರಿ ಮರಿ ಇದು ನೋಡ್ತಿರ್ಬೋದು. ಎಷ್ಟು ಹೇಳ್ತೀರಿ ವ್ಯಾಪಾರ? 45,000 ನೋಡ್ರಿ ಸರ್, 45,000 ವ್ಯಾಪಾರ ಹೇಳತ್ತಾರೆ ಮಾಲಕರು. ನಡತ್ತೇನೇನು ನಡತಿ? ಎಷ್ಟು ತನಕ ಕೇಳತ್ತಾರೆ? 35,000 ತನ ನೋಡ್ರಿ ಸರ್, 35,000 ತನ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ? 40,000 ನೋಡ್ರಿ ಸರ್, 40,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳಿ.
7204.
7204.
70.
70.
89.
89.
41.
41 ನೋಡಿದ್ರೆ ಹಂಗೆ ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಪನ್ ಮರಿ ನೋಡಿದ್ರೆ ಒಂದ್ ಸ್ವಲ್ಪ ತೂಕ ಮಾಡ್ಕೋಬೇಕು ದೋಸ್ತರ. ತೂಕ ಮಾಡ್ಕೊಂಡು ರೆಡಿ ಐತಿ ಮರಿ ದೋಸ್ತರು. ನೋಡ್ರಿ, ಇಲ್ಲೊಂದು ಐತಿ ನೋಡಿದ್ರ, ಬಿಗ್ ಸೈಜ್ ಐತಿ. ನೋಡ್ತಿರ್ಬೋದು ಗಡ್ಡೆಗೆಲ್ಲ ಯಾವ ತರ ಇದೆ ನೋಡಿದ್ರ. ಒಳ್ಳೆ ಲೈವ್ ವೇಟ್ ಅಂತ ಮರಿ ದೋಸ್ತರು. ಎಳಗದಾಗ ಕರಿಗಣ್ಣ ಐತಿ, ಕರಿಗೊಂಬ ಐತಿ. ಎಷ್ಟಲ್ಲ ಇದೆ?
ಎರಡಲ್ಲ.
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 ನೋಡೋ ಸರ್, ಎರಡಲ್ಲ ಅಂತ ನೋಡ್ರಿ. Two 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 teeth. ಎಷ್ಟು ಐತ್ರಿ ಅದು ವ್ಯಾಪಾರ?
65.
65, 65,000 ಹೇಳ್ತಾರೆ ನೋಡಿ ದೋಸ್ತರು ಇವರು ರೇಟ್.
ಲೈವ್ ವೇಟ್ ಎಷ್ಟು ಬರ್ಬೋದು ಇದು?
ಎಷ್ಟು ಬರ್ತೇನ್ರಿ ನಾವು?
ವೇಟ್ ಗೊತ್ತಾಗಲ್ಲ. ವೇಟ್ ದೋಸ್ತರ ನನಗನ್ಸಿದ ಮಟ್ಟಿಗೆ ಒಂದು 70 ಅಥವಾ 80 ಅಬೋ ಬರುವಂತ ಲೈವ್ ವೇಟ್ ನೋಡೋದಸ್ತ್ರ. ಮರಿ ಚೆನ್ನಾಗಿದೆ. 65,000 ವ್ಯಾಪಾರ ಹೇಳತ್ತಾರ. ನಡತ್ತೇನ್ರಿ ವ್ಯಾಪಾರ?
ನಡ್ದೈತಿ.
ಎಷ್ಟು ತನಕ ಕೇಳತ್ತಾರ?
45ಕ್ಕೆ ಕೇಳ್ತಾರ.
45,000 ನೋಡೋ ಸರ್, 45,000 ತರ ವ್ಯಾಪಾರ ನಡೆದಿ ಅಂತೆ.
45.
ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾನು 55 ಹೇಳೀನಿ ಲಾಸ್ಟ್.
55 ಫೈನಲ್ ನೋಡೋ ಸರ್. ಫೈನಲ್ 55,000 ರೇಟ್ ಹೇಳತ್ತಾರ ನೋಡ್ರಿ. ಮರಿ ನೋಡ್ತೀವಿ, ಮರಿ ಚೆನ್ನಾಗಿದೆ ನೋಡೋ ಸರ್. ತೋಳ ಕಡ್ಡಿಲ್ಲ ದೋಸ್ತರು. ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡೋ ಸರ್. ನೋಡ್ತಿರ್ಬೋದು ನೀವು. ಹೈಟ್ ಲೆಂತ್ ಯಾವ ತರ ಇದೆ ನೋಡೋ ಸರ್. ಬಿಗ್ ಸೈಜ್ ಗಡ್ಡ್ಯಾಗ ಕರಿಗೊಂಬ ಐತಿ ಮತ್ತೆ ಕರಿಗಣ್ಣ ಐತಿ. ಅಣ್ಣ, ಎಷ್ಟೆಲ್ಲ ಐತಿನ?
ಇನ್ನೂ ಹಾಲು ಮಾಡಿಲ್ಲ.
ಇನ್ನು ಹಲ್ ಮಾಡಿಲ್ಲ ನೋಡೋ ಸರ್. ಇನ್ನೂ ಹಲ್ ಮಾಡಿಲ್ಲ ಅಂತಾರ ಮಾಲಕರು. ಅಂದ್ರೆ ಜೀರೋ ಅಲ್ಲಿ ಐತಿ ನೋಡೋ ಸರ್. ಬಿಗ್ ಸೈಜ್ ಐತಿ, ಒಳ್ಳೆ ಫ್ಯೂಚರ್ ಅಂತ ಮರಿ ದೋಸ್ತರ್ ಇದು. ಎಷ್ಟೇ ಹೇಳ್ತೀರಿ ವ್ಯಾಪಾರ?
52,000.
52,000 ನೋಡೋ ಸರ್. 52,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ನಡತ್ತೇನ್ರಿ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ? 43,000 ತನ ನೋಡೋ ಸರ್. 43,000 ತನ ವ್ಯಾಪಾರ ನಡೆದಿದೆ ಅಂತೆ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 45,000 ನೋಡೋ ಸರ್. 45,000 ಬಂದ್ರೆ ಕೊಡ್ತಾರ ಅಂತ ನೋಡೋ ಸರ್. ಈ ಮರಿ ನೋಡೋ ಸರ್, ಬಿಗ್ ಸೈಜ್ ಐತಿ, ಯಾವ ಸೈಜ್ ಐತಿ. ಯಾವ್ದೇನಿದೆ? ಕೆರದ್. ಕೆರದ್ ನೋಡ್ರಿ. ಅನ್ನಾರ ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಐತ್ರಿ? ನಂಬರ್ ಐತಾ ನೋಡೋ ಸರ್. ನಿಮ್ಮ ಹೆಸರೇನ?
ಎಲ್ಲಪ್ಪ.
ಎಲ್ಲಪ್ಪಣ್ಣರ ಅಂತ ನೋಡ್ರಿ. ಹಂಗ ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಸರ್. ಬಿಗ್ ಸೈಜ್ ಐತಿ, ದೊಡ್ಡ ಸೈಜ್ ಐತಿ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ನೀವೇನ್ ನೋಡತ್ತೀರಿ ದೋಸ್ತರು? ಈ ಮರಿನ ಜಸ್ಟ್ ಇವಾಗ ವ್ಯಾಪಾರ ಮಾಡ್ಕೊಂಡಿದ್ದ ದೋಸ್ತ್ರ. ನೋಡ್ತಿರ್ಬೋದು, ಇಲ್ಲೆಲ್ಲ ಗೆರಿಪಿ ಬಿದ್ದು ನೋಡ್ಸಿರೋದು ಕಣ್ಣದಾಗ ಆಡಿರೋ ಮರಿ ದೋಸ್ತ. ಆಟಕ್ಕೆ ಗ್ಯಾರಂಟಿ ದೋಸ್ತರ, ಚೆಕಿಂಗ್ ಮಾಡ್ಕೊಂಡು. ಇದು ದೋಸ್ತರ ಮರ್ಕ್ಯೂರಿ ಎಂಡಿಗಿದೆ ನೋಡೋಸ್ತ್ರ. ಅಂದ್ರ ಇನ್ನ ಹಾಲಲ್ಲಿ 15 ಅಥವಾ 20 ದಿನ ಅಷ್ಟೇ ಹೋಗ್ಬೋದು. ಅಷ್ಟೇ ಗ್ಯಾರಂಟಿ ಕೊಟ್ಟು ಈ ಮರಿ ವ್ಯಾಪಾರ ಮಾಡ್ಕೊಂಡಿದ್ದೆವು ನೋಡೋಸ್ತ್ರ. ಗಡ್ಡೆಗಳು ಯಾವ ತರ ಇದೆ ನೋಡೋಸ್ತ್ರ. ಎರಡಲ್ಲಿ ಗಡ್ಡೆಗಳು ನೋಡೋಸ್ತ್ರ. ಕಾಟ್ಲ ಮರಿ ಇವಾಗ ವ್ಯಾಪಾರ ಮಾಡ್ಕೊಂಡು ಈ ಮರಿನ ದೋಸ್ತ್ರ ಹೊಸಪೇಟೆ ಕಳ್ಸತಿ ನೋಡೋಸ್ತ್ರ. ಈ ಗಾಡಿಗೆ ಹೊಸಪೇಟೆಗೆ ಕಳಿಸ್ಕೊಡತಿ ನೋಡೋದು. ಹೊಸಪೇಟೆ ನಮಗೊಬ್ರು ಪರಿಚಯದಾರ ಅನ್ನೋರು, ಆತ್ಮೀಯ ಅನ್ನೋರಿಗೆ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡತಿ ನೋಡೋದು. ಆಲ್ಮೋಸ್ಟ್ ಫ್ಯೂಚರ್ ಇರೋ ಮರಿ ನೋಡೋಸ್ತ್ರ ಯಾವ ತರ ಇದೆ. ಓಪನ್ ಕಟ್ಟುವಂತ ಮರಿ ದೋಸ್ತ್ರ. ಈ ಮರಿನ ಜಸ್ಟ್ ಕಳಿಸ್ಕೊಡತಿ ನೋಡೋಸ್ತ್ರ. ನೋಡೋಸ್ತ್ರ, ಇಲ್ಲೊಂದ್ ಐತಿ ನೋಡೋಸ್ತ್ರ. ನೋಡ್ತಿರ್ಬೋದು ನೀವು, ಕರ್ಚಂಡ್ ಐತಿ ನೋಡೋಸ್ತ್ರ. ಕರಿಗೊಂಬ ಐತಿ ಎಳಗದಾಗ. ನಿಮ್ದಾನ? ಎಷ್ಟಲ್ಲ ಐತಿನ?
ಆರು.
ಆರಲ್ಲಿ ಮರಿ ಅಂತ ನೋಡೋಸ್ತ್ರ. ಎಷ್ಟು ಹೇಳ್ತೀರಿ ವ್ಯಾಪಾರ?
55.
55,000 ನೋಡೋಸ್ತ್ರ. 55,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ನಡದನೆ ವ್ಯಾಪಾರ?
ನಡೆದೈತೆ 38,000.
38,000 ತನಕ ಕೇಳತ್ತಾರ ನೋಡೋಸ್ತ್ರ. 38,000 ತನಕ ನಡೆದಿ ಅಂತಾರ ಮಾಲಕ್ರು. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
50 ಮ್ಯಾಗ ಬಿಡ್ಬೇಕು.
50ರ ಮ್ಯಾಗ ನೋಡು ಸರ್. 50,000 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಯಾವ್ದೇನಿದು? ಕೆರದ್ದು. ಕೆರ ನೋಡ್ರಿ. ಅವ್ರ ಏನಾರು ಯಾರು ಪರಿಚಯ ಇದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಕೆರದ್ ಅಂತ ನೋಡ್ರಿ. ಅಣ್ಣ, ಇದೇ ಹೆಂಗ
ಇದನ್ನ 52.
ಇದು? ಎಷ್ಟು ಹೇಳ್ತೀರಿ?
52.
ಎಷ್ಟಲ್ಲಿ ಇದು?
ಆರಲ್ಲಿ ಇದು.
ಆರಲ್ಲಿ. ಇದು ಆರಲ್ಲಿ ಮರಿ ಅಂತ ನೋಡ್ರಿ. 52,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಇದು ನಡತೇನ?
ನಡ್ದೈತೆ.
ಎಷ್ಟು ತನಕ ಕೇಳತ್ತಾರ?
38 ಮಟ್ಟಕ್ಕೆ.
38ರ ಮಟ್ಟ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
42 ಬಂದ್ರೆ.
42,000 ನೋಡ್ರಿ ಸರ್. 42,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ನೀವು ಕೆರಲ್ಲ, ಇವ್ರು ಕೆರರ್ ನೋಡ್ರಿ. ನಿಮ್ಮ ಹೆಸರು?
ಬಾಬು.
ಬಾಬು. ಬಾಬು ಅಂತ ನೋಡ್ರಿ. ಹಂಗ ಯಾರಿಗಾರ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲೊಂದ್ ಐತಿ ನೋಡ ಸರ್, ಇಲ್ಲೊಂದ್ ದೊಡ್ಡ ಸೈಜ್ ಐತಿ ನೋಡ ಸರ್. ಅಣ್ಣ, ಇದೆಷ್ಟಲ್ಲ?
ನಾಲ್ಕಲ್ಲು.
ನಾಲ್ಕಲ್, ನಾಲ್ಕಲ್ ಮರಿ ಅಂತ ನೋಡ ಸರ್, ನೋಡ್ತಿರ್ಬೋದ. ಎಷ್ಟೇ ಹೇಳ್ತೀರಿ ವ್ಯಾಪಾರ?
48.
48,000, 48,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಬಿಗ್ ಸೈಜ್ ಐತಿ. ವೇಟ್ ಎಷ್ಟು ಬರ್ಬೋದಣ್ಣ ಇದು?
ಹಾಂ ರೀ.
ವೇಟ್
ವೇಟ್
ವೇಟ್ ವೇಟ್ ಎಷ್ಟು ಬರ್ಬೋದು?
40.
40 ಬರೋ ಮ್ಯಾಗ ಐತಲ್ಲ ನೋಡ್ರಿ, 40ರ ಮ್ಯಾಗ ಐತಿ ಅಂತಾರ. ನಡತ್ತೇನೆ ವ್ಯಾಪಾರ? ವ್ಯಾಪಾರ ನಡತೈತಿ?
ಹಾಂ, ಕೇಳ್ತಾರೆ.
ಎಷ್ಟು ತನಕ ಕೇಳ್ತಾರೆ?
40, 36 ಕೇಳ್ತಾರೆ.
36,000 ತನ ನೋಡೋದ್ರಿ. ಈ ಮರಿ 36,000 ತನ ವ್ಯಾಪಾರ ನಡೆದಿದೆ ಅಂತೆ. ಮತ್ತೆ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
45.
45,000 ಬಂದ್ರ ನೋಡೋ ಸರ್, 45,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಮರಿ ನೋಡೋ ಸರ್, ಯಾವ ಥರ ಐತಿ, ಚೆನ್ನಾಗೈತೆ ದೋಸ್ತರ. ತೊಳಕ್ ಅಡ್ಡಿ ಇಲ್ಲ, ಒಳ್ಳೆ ಲೈವ್ ಇಟ್ಟರಂತ ಮರಿ. ದೋಸ್ತರು ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋ ಸರ್, ನೋಡ್ತಿರ್ಬೋದು ನೀವು. ಇಲ್ಲಿ ಕಟ್ಟಿದಾರೆ ದೋಸ್ತರು, ಯಾರಂತ ಗೊತ್ತಿಲ್ಲ. ಅವ್ರಿದ್ರೆ ಪರಿಚಯ ಮಾಡಿ ಕೊಡ್ತಿದ್. ನಂಗೆ ಅನ್ಸಿಬಿಟ್ಟೆ ಓಪನ್ ಮರಿ ದೋಸ್ತರು ಇದು. ಓಪನ್ ಮರಿ, ಗಡ್ಡಿ ನೋಡ್ರಿ ಗೊತ್ತಾಯ್ತು ಓಪನ್ ಮರಿ. ಸ್ವಲ್ಪ ನೆರಿ ಒಳ್ಳೆ ನೋಡಸ್ತ್ರ. ಮೋಸ್ಟ್ಲಿ ಆಟದ ಮರಿ ಇರ್ಬೋದು. ಈ ಗಡ್ಡಿ ನೋಡ್ರಿ ಗೊತ್ತಾಗುತ್ತೆ, ಆಟದ ಮರಿ ಇರ್ಬೋದು. ಮರಿ ಚೆನ್ನಾಗಿದೆ ನೋಡಸ್ತ್ರ. ಓಪನ್ ಮರಿ ಯಾವ ತರ ಇದೆ ನೋಡಸ್ತ್ರ. ಇವತ್ತು ಮಾರ್ಕೆಟಿಗೆ ಬಂದಿದ್ದು, ಇಲ್ಲಿ ತಗೊಂಡಿದ್ದಾರು ಏನ ಇನ್ನೂ ಸೇಲಿಂಗ್ ಐತೋ ಗೊತ್ತಿಲ್ಲ. ಇಲ್ಲಿ ಸುಮ್ಮನೆ ನಿಮಗೆ ಪರಿಚಯ ಮಾಡಿಕೊಟ್ಟು ನೋಡಸ್. ಮರಿ ನೋಡ್ರಿ ಯಾವ ತರ ಇದೆ ನೋಡಸ್ತ್ರ, ಚೆನ್ನಾಗಿದೆ. ಗಡ್ಡೆ ಮತ್ತೆ ಅಸಲಿ ಐತಿ ದೋಸ್ತ್ರ. ಇಲ್ಲಿ ಬಂದ್ ನೋಡ್ರಿ, ಇವ್ರ ತಮ್ಮರ್ದಂತಿದೆ. ಅಪ್ಪ, ನಿಮ್ದ ಅನೇದ? ಎಷ್ಟೆಲ್ಲ ಐತೆ? ಓಪನ್ ಓಪನ್ ಮರಿ ಅಂತ ನೋಡಸ್ತೀರ. ಎಷ್ಟೇ ಹೇಳ್ತೀರಿ ವ್ಯಾಪಾರ? 78,000 ನೋಡಸ್ರಿ, 78,000 ವ್ಯಾಪಾರ ಹೇಳ್ತಾರ ನೋಡ್ರಿ ಇವ್ರ ಮಾಲಕ್ರ. ಯಾವ್ರ ನಿಮ್ದು? ಹುಲ್ಯಾಳ ದನಿದ ಮರಿ ಇಲ್ಲೇ ಅಮೀನಗಡ ಹತ್ರ ನೋಡಸ್ರ, ಅಮೀನಗಡ ಹತ್ರ ಹುಲ್ಯಾಳದ ಅಂತ ನೋಡ್ರಿ ಮರಿ ಇದು. ನೀವು ತಗೊಂಡ್ರಿ ಕೊಡದ? ಕೊಡದ ಕೊಡದ ಅಂತ ನೋಡ್ರಿ. ನಡದ ವ್ಯಾಪಾರ ಎಷ್ಟು ದಿನ ನಡದೈತಿ? 38 ತನ, 68,000 ತನ ವ್ಯಾಪಾರ ನಡೆದಿದೆ ನೋಡ ಸರ್. 68,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ ಮರಿ. ನೋಡ್ತಿರ್ಬೋದು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 77,000 ನೋಡಿದ್ರಿ ಮರಿ, 77,000 ಹೇಳ್ತಾರ ನೋಡ್ರಿ, ದುಬಾರಿ ಹೇಳ್ತಾರ. ಏನ್ ಮಾಡಕಲ್ಲ. ಮರಿ ಆಟ ತನಿದ ಕಣಗಿನ ನಾಲ್ಕು ಕಣ ಓಪನ್ಯಾಗ ನೋಡ್ರಿ ಸರ್, ಓಪನ್ಯಾಗ ನಾಲ್ಕು ಕಣ ಆಗಿದೆ ಅಂತ ನೋಡ್ರಿ. ಫೋಟೋ ಅದಾವು ಅವ್ರ ಹತ್ರ ಇದಾವು, ಬೇರೆದವ್ರ ಹತ್ರ ಇದಾವ ಅಂತಾರ ನೋಡ್ರಿ ಫೋಟೋ ಇಡ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ ನಂಬರ್ ಹೇಳ್ತಮ್ಮ. ಹಾ, ನಿಮ್ಮ ಅಪ್ಪರ ಒಟ್ಟು ಒಟ್ಟು ಹುಲ್ಯಾಗದಲ್ಲ, ಹುಲ್ಯಾಗದ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಹುಲ್ಯಾಗದಾರ ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರ ನಂಬರ್ ಇಲ್ಲ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಹೈಟ್ ಲೆಂತ್ ಯಾವ ತರ ಇದೆ ನೋಡ ಸರ್, ಒಳ್ಳೆ ತೂಕ ಇರುವಂತ ಮರಿ ದೋಸ್ತರ. ಅಣ್ಣ, ನಿಮ್ದ ಇದ? ಯಾವ್ರ ಜನ? ಸುಳಿಬೈದ, ಸುಳಿಬೈದ್ ನೋಡ್ರಿ ಇವ್ರ ಅಣ್ಣವ್ರದ್ದು ಇದು. ಎಷ್ಟಲ್ಲ ಐತಿನ?
ಆರಲ್ ಏನ? ಆರಲ್ ಮರಿ ಅಂತ ನೋಡಿದ್ರ ನೋಡ್ತಿರ್ಬೋದು. ಹೈಟ್ ಅಂತ ಯಾವ ಥರ ಇದೆ ನೋಡಿದ್ರ, ಒಳ್ಳೆ ತೂಕ ಇರುವಂತ ಮರಿ. ಅಣ್ಣ, ಲೈವ್ ವೇಟ್ ಎಷ್ಟು ಇರ್ಬೋದು ಇದು ನಿಮ್ಗೆ ಅನ್ಸಿಬಿಟ್ಟು?
80-85 ಕೆಜಿ ಐತೆ.
80 ಕೆಜಿ ಅಬೋ ನೋಡಿದ್ರ.
80 ಕೆಜಿ ಮೇಲೆ ಐತಾನೆ, 80 ಕೆಜಿ ಒಳಗೆ.
80 ಕೆಜಿ ಅಬೋ ಐತೆ ಅಂತಾರ. ನೋಡ್ತಿರ್ಬೋದು ಎಳಗದಾಗ. ಎಷ್ಟು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 85,000.
85,000 ನೋಡಿದ್ರಿ. 85,000 ವ್ಯಾಪಾರ ಹೇಳ್ತಾರೆ ನೋಡ್ರಿ ಮಾಲಕ್ರು. ಮತ್ತು ನಡೆದೇನೆ ವ್ಯಾಪಾರ?
ಹೇಳೋದು.
ಎಷ್ಟೊತ್ತ ನಡೆದಿ?
64 ಕೇಳ್ಯಾರ, ನಾವು ಕೊಟ್ಟಿಲ್ಲ.
64,000 ತನ ನೋಡೋ ಸರ್.
ಕೊಟ್ಟಿಲ್ಲ, 68 ನಾವು ಕೊಟ್ಟಿಲ್ಲ.
64,000 ತನ ವ್ಯಾಪಾರ ನಡೆದಿ ಅಂತ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
68 ಕೊಡ್ತೀವಿ.
68,000 ಅದ್ರ ನೋಡೋ ಸರ್. 68,000 ಅದ್ರ ಕೊಡ್ತಾರಂತ ನೋಡ್ರಿ. ಮರಿ ಮರಿ ನೋಡೋ ಸರ್, ಒಳ್ಳೆ ಲೈವ್ ಇಟ್ಟಿರುವಂಥ ಮರಿ. ಆರಲ್ಲ, ಆರಲ್ ಮರಿ ನೋಡೋದ್ರ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳ್ರಿ.
84 94 85 33 59.
84 94 85 33 59. ನೋಡೋ ಸರ್, ಹಂಗೆ ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಸುಳಿ ಬೈದಂತ ನೋಡ್ರಿ ಮರಿ.
ಬುಕ್ ಐತೆ.
ಇವರು ಅಣ್ಣವ್ರದ್ದು ಇದು. ನಿಮ್ಮ ಹೆಸರೇನ?
ನಮ್ಮ ಹೆಸರು ಶಶಿಕುಮಾರ್ ಅಂತ.
ಶಶಿಕುಮಾರ್ ಗಂಟಿ ಅಲ್ಲ, ಶಶಿಕುಮಾರ್ ಗಂಟಿ ನೋಡ್ರಿ ಇವ್ರದ ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.